ನಮಸ್ಕಾರ ಎಲ್ಲರಿಗೂ. ಹಿಂದಿನ ವಿಡಿಯೋದಲ್ಲಿ ನಾನು ಒಂದು, ಸೊನ್ನೆ ಮತ್ತು ನಾಲ್ಕು ಈ ಸಂಖ್ಯೆಗಳ ಬಗ್ಗೆ ಹೇಳಿದ್ದೆ, ಆರು ಕೂಡ ಹೇಳಿದ್ದೆ. ಸೊ ಇವತ್ತು ಇನ್ನೊಂದು ನಂಬರ್ ಹೇಳ್ಕೊಡ್ತಿದ್ದೇನೆ. ತುಂಬ ಈ ಒಂದು ಒಳ್ಳೆಯ ನಂಬರ್ ಇದು, ಎಲ್ಲರಿಗೂ ಫೇವ್ರೇಟ್ ಆಗಿರೋ ನಂಬರ್ ಇದು. ಈ ಸಂಖ್ಯೆ ಐದು. ಈಗ ಹಿಂದಿನ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೆ, ಒಂದು ಸಂಖ್ಯೆ ಆಕಾಶ ತತ್ವವನ್ನು ಹೋಲುತ್ತೆ ಅಂತೇಳಿ. ಆಕಾಶ ಅಂದರೆ ಹಾಕಿದ್ದೆಲ್ಲ ತೊಗೊಂಬಿಡುತ್ತೆ ಆಕಾಶನೇ. ಈಗ ಭೂಮಿಗೆ ಭೂಮಿಗೆ ಏನು ಹಾಕ್ತೀರಾ? ಭೂಮಿ ತತ್ವ ಅಂದರೆ ನಂಬರ್ ಐದು, ಎಲ್ಲೋ ಬಣ್ಣ. ಎಲ್ಲೋ ಬಣ್ಣ ಅಂದರೆ ಹಳದಿ ಬಣ್ಣ. ಈ ಹಳದಿ ಬಣ್ಣ ಏನು ಮಾಡುತ್ತಂದರೆ ಹೋಲ್ಡ್ ಕೆಪಾಸಿಟಿ ಜಾಸ್ತಿ ಮಾಡುತ್ತೆ, ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಮಾಡುತ್ತೆ. ಈಗ ಹಣ ನಮಗೆ ಬರ್ತಾಯಿದೆ, ಬಟ್ ಹೊರಗೂ ಹೋಗಬಾರ್ದು, ನಮ್ಮಲ್ಲೇ ಇರಬೇಕು, ಅದು ಹೋಲ್ಡ್ ಆಗಬೇಕು ಅಂತ ಇದ್ದಾಗ ಈ ನಮ್ಮ ಸಂಖ್ಯೆ ಐದನ್ನು ಹಾಕೊಳ್ಳೋದ್ರಿಂದ ನಿಮಗೆ ಆ ಫ್ರೀಕ್ವೆನ್ಸಿಯಿಂದ ಹೋಲ್ಡ್ ಆಗ್ಲಿಕ್ಕೆ ಶುರು ಆಗುತ್ತೆ. ಈ ಮಕ್ಕಳ ಕಾನ್ಸಂಟ್ರೇಷನ್ಗೆ ಈ ನಂಬರ್ ಒಳ್ಳೆಯದು. ಮತ್ತು ಹಣ ಬರ್ತಿದೆ ಹಾಗೇನು ಹೋಗ್ತಿದೆ, ಹೋಗಬಾರ್ದು ಅನ್ನೋದಕ್ಕೆ ಈ ನಂಬರ್ ಒನ್ ಒಳ್ಳೆಯದು. ಇದರಲ್ಲಿ ಏನು ಕಾಂಟ್ರಾಂಡಿಕೇಷನ್ ಏನಿದೆ ಅಂದರೆ, ಕಾಂಟ್ರಾಂಡಿಕೇಷನ್ ಅಂದರೆ ಇದರಲ್ಲಿ ಸಮಸ್ಯೆ ಏನಿದೆ ಅಂದರೆ ದೇಹದ ವೇಟ್ ಜಾಸ್ತಿ ಆಗುತ್ತೆ. ಯಾರಿಗಾದ್ರೂ ವೇಟ್ ಕಡಿಮೆ ಇದ್ದರೆ ಈ ನಂಬರ್ ಹಾಕೊಳ್ಳೋದ್ರಿಂದ ವೇಟ್ ಜಾಸ್ತಿ ಆಗುತ್ತೆ. ಬಟ್ ನಾನು ಜಾಸ್ತಿ ದಿವಸ ರೆಕಮೆಂಡ್ ಮಾಡಲ್ಲ, ಏಳರಿಂದ ಹದಿನೈದು ದಿವಸ ಈ ನಂಬರ್ನ ಹಾಕ್ಕೋಬೋದು. ಸ್ವಲ್ಪ ಸಮಸ್ಯೆ ಆಗ್ಬೋದು ಅಂತೇಳಿ ಅಷ್ಟೇ. ಅಂದರೆ ಈಗ ವೇಟ್ ಜಾಸ್ತಿ ಆಗೋದು, ಲೇಸಿನೆಸ್ ಜಾಸ್ತಿ ಆಗುತ್ತೆ. ಯಾಕಂದರೆ ಭೂಮಿ ಅಂದರೆ ಸ್ವಲ್ಪ ಸ್ಲೋ ಇಲ್ಲ ಇವತ್ತು. ಈ ಹಳದಿ ಬಣ್ಣ ಎಷ್ಟು ವಂಡರ್ಫುಲ್ ಆಗಿದೆ ಅಂದರೆ, ಈಗ ನೋಡಿ, ಈಗ ಕ್ರಿಕೆಟಲ್ಲಿ ನೋಡಿ ನೀವು I P ಎಲ್ಲಲ್ಲಿ ಈ ಒಂದು ಯಾವ್ದು ಟೀಮ್ ಅದು ಹಳದಿ ಬಣ್ಣ ಹಾಕೋದಾರಲ್ಲ, Chennai super Kings Kings ಅಂತಿದ್ದಾರೆ.
Chennai Chennai super.
ಅವ್ರು ಎಲ್ಲ ಕ್ರಿಕೆಟ್ಗಳು ಎದಕ್ಕೆ ಗೆಲ್ಲೋದಂದರೆ ನೋಡಿ, ಬಣ್ಣಗಳಿಂದ ನಮ್ಮ ಲೈಫ್ ಆಗಲ್ಲ, ಬಟ್ ಆ ಬಣ್ಣಗಳನ್ನ ಅಪ್ಲೈ ಮಾಡೋದ್ರಿಂದ ಲೈಫ್ದು ಡೈರೆಕ್ಷನ್ ಚೇಂಜ್ ಆಗುತ್ತೆ. ಹಾಗೆಯೇ ಈ ಹಳದಿ ಬಣ್ಣ ಯಾರು ಜರ್ಸಿನ ಹಾಕೋತಾರೋ ಅವರು ವಿನ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಚೆನ್ನೈ ಸೂಪರ್ ಕಿಂಗ್ಸ್ ಅದರಲ್ಲಿ ಆಯಿತು. ಮತ್ತು ಇನ್ನೊಂದು ಈ ಇಂಟರ್ನ್ಯಾಷನಲ್ ಕ್ರಿಕೆಟ್ಗಳಲ್ಲಿ ಆಸ್ಟ್ರೇಲಿಯಾದವರು ಜಾಸ್ತಿ, ನಾವು ಮೊದಲೆಲ್ಲ ನೋಡ್ತಾ ಇದ್ದೆ, ಈಗ ನೋಡಲ್ಲ ಕ್ರಿಕೆಟ್, ಒಂದು ಹತ್ತು ವರ್ಷ ಆಯಿತು ಬಿಟ್ಟು ನಾನು ನೋಡೋದು ಬಿಟ್ಟು. ಮೊದಲೆಲ್ಲ ಈ ಹಳದಿ ಬಣ್ಣ ಹಾಕೊಂಡವ್ರು ಜಾಸ್ತಿ ವಿನ್ ಆಗೋರು. ಮೂರು ಮೂರು ವರ್ಲ್ಡ್ ಕಪ್ ಎಲ್ಲ ಗೆದ್ದಿದಾರಲ್ಲ ಅವರು ಹೆಚ್ಚು ಕಡಿಮೆ ಆಸ್ಟ್ರೇಲಿಯಾದವರು. ಯಾಕಂದರೆ ಅವ್ರ ಬಣ್ಣ ಹಳದಿ, ಹಳದಿ ಹೋಲ್ಡ್ ಮಾಡುತ್ತೆ, ಯಾವುದೇ ಒಂದು ತತ್ವನ ಹೋಲ್ಡ್ ಮಾಡುತ್ತೆ. ಈಗ ನೀವು ಒಂದು ಮೊಳೆನ ತೊಗೊಂಡೋಗಿ ನೀವು ಗೋಡೆ ಹಾಕಿದರೆ ಅದು ಹೋಗಲ್ಲ, ಬಟ್ ಒಂದು ಸಲ ಒಳಗೆ ಹೋದರೆ ಮತ್ತೆ ಹೊರಗೆ ಬರಲ್ಲ ಅದು. ಈ ನಂಬರ್ ಇದು ಯಾರು ಯೂಸ್ ಮಾಡೋದಂದರೆ, ನಿಮ್ಮ ಏನು ಡೇಟ್ ಆಫ್ ಬರ್ತಲ್ಲಿ ಐದು ಸಂಖ್ಯೆ ಇದ್ದರೆ, ಐದು ಐದು ಆ ಥರ ಇದ್ದರೆ ಯೂಸ್ ಮಾಡ್ಲಿಕ್ಕೆ ಹೋಗ್ಬಿಡಿ. ಅದು ಆಲ್ರೆಡಿ ನಿಮ್ಮಲ್ಲಿ ಪೃಥ್ವಿತತ್ವ ಇದೆ, ತುಂಬ ಲೇಜಿ ಇರ್ತೀರ ನೀವು. ಬಟ್ ಡಿಸಿಷನ್ ತುಂಬ ಒಂದು ಸಲ ತೊಗೊಂಡ್ರೆ ಇವರು ರಿಟರ್ನ್ ಆಗಲ್ಲ ಡಿಸಿಷನ್ಗೆ, ಅಂದರೆ ಒಕ್ಕೋತಾರೆ ಅದನ್ನು. ಈಗ ಫಾರ್ ಎಕ್ಸಾಂಪಲ್ ನರೇಂದ್ರ ಮೋದಿ ಅವ್ರದ್ದು ನೋಡಿ ನಂಬರು, ಅವ್ರದ್ದು ಎಲ್ಲ ನಂಬರ್ನ ಆ್ಯಡ್ ಮಾಡಿದಾಗ ಐದು ಬರುತ್ತೆ. ಮತ್ತು ಅವ್ರದ್ದು ಒಂದು ಸಲ ಡಿಸಿಷನ್ ತೊಗೊಂಡ್ಬಿಟ್ರೆ ಅವರು ಮತ್ತೆ ಹಿಂದೆ ಹೋಗೋ ಇದೇ ಇರಲ್ಲ, ಅವರು ಹೋಗೋದು ಇಲ್ಲ. ಮತ್ತು ಈವನ್ ರಿಚೆಸ್ಟ್ ಪರ್ಸನ್ನು ಈ ಫೇಸ್ಬುಕ್ದು ಜೋಗಕ್ಸ್ಬರ್ಗ್ ಏನೋ ಇದಾನಲ್ಲ ಯಾ ಓನರ್ ಅದ್ರದ್ದು, ಅವ್ರದ್ದು ನಂಬರ್ ಕೂಡ ನೋಡಿದರೆ ಈ ಐದು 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 ಇದೆ. ಅಂದರೆ ಇಡೀ ಜಗತ್ತಿಂದ ಎಲ್ಲ ಎನರ್ಜಿ ಪವರ್ಗಳನ್ನು ಅವ್ರು ಹೋಲ್ಡ್ ಮಾಡ್ತಾನೆ. ಐದು ಐದು ಬೇಕಾದ್ರೆ ನೋಡ್ಕೊಳ್ಳಿ ನೀವು, ಗೂಗಲಲ್ಲಿ ಮಾಡ್ಕೊಳ್ಳಿ. ಫಸ್ಟಲ್ಲೂ ಐದಿದೆ, ಮಧ್ಯದಲ್ಲೂ ಐದಿದೆ, ಕೊನೆಯಲ್ಲಿಯೂ ಐದಿದೆ. ಈ ತುಂಬ ಈ ನಂಬರ್ ಐದು ಬರೋದು ತುಂಬ ರೇರು. ಈ ನಂಬರು ಒಂದು ಇಪ್ಪತ್ತು ಪರ್ಸೆಂಟ್ ಮಂದಿ ಅಷ್ಟೇ ಜನಿಸ್ತಾರೆ ಈ ನಂಬರಲ್ಲಿ. ಈ ನಂಬರ್ಗೆ ತುಂಬ ಎನರ್ಜಿ ಇದೆ. ಈ ವಿದ್ಯೆಗಳನ್ನು ನೀವು ಕಲಿಬೇಕಾಗಿದ್ದರೆ ಈ ನಮ್ಮ ನೆಕ್ಸ್ಟ್ ಮಂತ್ ನಾಲ್ಕು ತಾರೀಕಿಂದ ನಡೀತಾ ಇದೆ. ಈ ವಿದ್ಯೆಗಳು ಹೇಗೆ ವರ್ಕ್ ಆಗುತ್ತೆ, ಈ ಸಂಖ್ಯಾಶಾಸ್ತ್ರದಲ್ಲಿ ಬಣ್ಣಗಳ ಸಂಖ್ಯಾಶಾಸ್ತ್ರ ಹೇಗೆ ವರ್ಕ್ ಆಗುತ್ತೆ ಅನ್ನೋದೆಲ್ಲ ಹೇಳ್ಕೊಡ್ತೇನೆ. ಬಣ್ಣಗಳ ಸಂಖ್ಯಾಶಾಸ್ತ್ರ ಬೇರೆ, ಸಂಖ್ಯಾಶಾಸ್ತ್ರ ಬೇರೆ. ಈಗ ನಾವು ನೆಕ್ಸ್ಟ್ ಕಲಿಸ್ಕೊಡೋದು ಬಣ್ಣಗಳ ಸಂಖ್ಯಾಶಾಸ್ತ್ರ. ನೀವು ಫೇಸ್ಬುಕ್ಕಲ್ಲಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹೋಗಿ ನಮ್ಮ ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ, ಯೂಟ್ಯೂಬಲ್ಲಿ ಕೂಡ ವಾಟ್ಸಪ್ ಚಾನಲ್ಗೆ ಜಸ್ಟ್ ಲಿಂಕ್ ಕ್ಲಿಕ್ ಮಾಡೋದ್ರಿಂದ ಜಾಯ್ನ್ ಆಗ್ತೀರಾ. ಸೊ ಅಲ್ಲೆಲ್ಲ ಮಾಹಿತಿ ಕೊಟ್ಟಿದ್ದೇವೆ, ಪೇಮೆಂಟ್ ಲಿಂಕ್ ಎಲ್ಲ ಅಲ್ಲೇ ಇದೆ. ನಿಮ್ಗೇನಾದರೂ ಸಮಸ್ಯೆ ಇದ್ದರೆ ನಮಗೆ ವೈಯಕ್ತಿಕವಾಗಿ ಮೆಸೇಜ್ ಮಾಡ್ಬೋದು, ನಾನು ನಿಮಗೆ ಲಿಂಕ್ನ ಕಳಿಸ್ಕೊಡ್ತೇವೆ. ಪೇಮೆಂಟ್ ಆದ ಕೂಡಲೇ ನಮ್ಗೆ ಏನಾದರೂ ಬಂದಿಲ್ಲ ಅಂದರೆ ನೋ ಪ್ರಾಬ್ಲಮ್, ನಿಮಗೆ ಮೆಸೇಜ್ ಬರುತ್ತೆ ಆಮೇಲೆ, ಇಲ್ಲಾಂದರೆ ನಮ್ಗೆ ಕಳಿಸ್ಕೊಡ್ಬೋದು. ಈ ವಿದ್ಯೆಗಳನ್ನು ತುಂಬ ರೇರ್ ಕಲಿಸ್ಕೊಡೋದು. ಅದಕ್ಕೆ ನೀವು ನೀವೇನಾದರೂ ಇಂಡಿವಿಜುವಲ್ ಆಗಿ ಅಕಾಡೆಮಿಕ್ಸ್ಗೆಲ್ಲ ಹೋಗಿ ಕಲಿತಾ ಇದ್ದರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಈ ಕೋರ್ಸ್ಗಳಿಗೆ ಇದೆ. ಸೊ ನಾವೇನು ನೀವು ನಮ್ಗೆ ಕೊಡೋ ಫೀಸೆಲ್ಲ ನಾವು ಸೇಮ್ ಇದೆ, ಆದರೆ ನೀವು ತುಂಬ ಜನ ಕಲಿತಿರೋದ್ರಿಂದ ತುಂಬ ಕಡಿಮೆಯಲ್ಲಿ ಅಂದರೆ ತೌಸಂಡ್ ಸಿಕ್ಸ್ ಹಂಡ್ರೆಡಲ್ಲಿ ನೀವು ಇದು ಕೋರ್ಸ್ನ ಕಲಿತಿದ್ದೀರಾ. ಸೊ ಈ ಕೋರ್ಸ್ಗಳನ್ನ ಕಲೀರಿ, ನಿಮ್ಮ ಬಂಧು ಮಿತ್ರರಿಗೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಇದರಿಂದ ನೀವು ಮನೆಯಲ್ಲೇ ಈ ಸಂಖ್ಯೆಗಳನ್ನ ಹಾಕೋಬೋದು. ಇದರಲ್ಲಿ ಅಂಥ ಏನು ದೊಡ್ಡ ರಾಕೆಟ್ ಸೈನ್ಸ್ಗಳಿಲ್ಲ. ನಂಬರ್ ಐದಿದೆಯಲ್ಲ, one of the best number ಅಂತ ಹೇಳ್ಬೋದು. ಈ ನಂಬರ್ ಹೇಗಂದರೆ ನೀವು ಮೊಬೈಲ್ ಸ್ಕ್ರೀನಲ್ಲಿ ಹಾಕ್ಕೊಳ್ಳಿ, ಹಿಂದ್ಗಡೆ ವೈಟ್ ಇರಬೇಕು, ಎಲ್ಲೋ ಫೈವ್ ಇರಬೇಕು, ಗೂಗಲಲ್ಲಿ ಸಿಗುತ್ತೆ. ಇಲ್ಲ ನಂತರ ಮೊಬೈಲ್ ಇಲ್ಲ ಅಂದರೆ ಕೈಗಳಲ್ಲಿ ಹಾಕೋಬೋದು, ಇಲ್ಲಾಂದರೆ ಚೀಟಿ ಹಾಕ್ಕೊಂಡು ಬರೀಬೋದು. ಇನ್ನೊಂದು, ಮಕ್ಕಳಿಗೆ ಕಾನ್ಸಂಟ್ರೇಷನ್ ಕಡಿಮೆ ಆಗಿದ್ದರೂ ಕೂಡ ಐದು ನಂಬರ್ ಹಾಕೋಬೋದು. ಬಟ್ ಮಕ್ಕಳಿಗೆ ನಾನು ಸಜೆಸ್ಟ್ ಮಾಡಲ್ಲ, ಅವರಿಗೆಲ್ಲ ಓದೋ ಟೈಮಲ್ಲಿ ಓದ್ತಾರೆ ಅವರೆಲ್ಲನೂ. ನಾವು ತುಂಬ ಹಿಂಸೆ ಮಾಡಿದರೆ ಅದು ಸ್ವಲ್ಪ ಹಿಂಸೆ ಆಗುತ್ತೆ. ಮಕ್ಕಳು ಬಿಟ್ಬಿಡಿ, ದೊಡ್ಡವ್ರಿಗೆ ಸಮಸ್ಯೆ ಇದ್ದರೆ ಇದನ್ನ ಮಾಡ್ಕೊಳ್ಳಿ. ಇನ್ನೊಂದೇನೆಂದರೆ ಈ ಐದು ನಂಬರ್ ಇದೆಲ್ಲ ಅಂಗಡಿಗಳೆಲ್ಲ ಸ್ಟಾಕ್ ಜಾಸ್ತಿ ಇದ್ದರೆ ಈ ನಂಬರ್ನ ಬಳಸ್ಲಿಕ್ಕೆ ಹೋಗಬೇಡಿ. ಯಾಕೆ ಬಳಸಬಾರ್ದಂದರೆ, ಈಗ ನಿಮ್ಮ ಹಣ ಹೇಗೆ ನಿಮ್ಮಲ್ಲಿ ಹೋಲ್ಡ್ ಆಗುತ್ತೋ ಹಾಗೇ ನಿಮ್ಮಲ್ಲಿರೋ ಸ್ಟಾಕ್ ಕೂಡ ಹೋಲ್ಡ್ ಆಗ್ಬಿಡುತ್ತೆ. ಇದೊಂಥರ ಅಮ್ಮನ ಗುಣ ಇದ್ದಾಗೆ ಈ ಐದು ನಂಬರು. ಅಮ್ಮ ನೋಡಿ ಎಷ್ಟೇ ಏನು ಮಾಡಿದ್ರು ಕೂಡ ನಿಮಗೆ ಹಾರ್ಮ್ ಮಾಡಲ್ಲ, ತಪ್ಪು ಸ್ಲೋ ಅಷ್ಟೇ, ಅವರು ಹಾರ್ಮ್ ಮಾಡಲ್ಲ. ಸೊ ಹಾಗಾಗಿ ಭೂಮಿ ಅಂದರೆ ತಾಯಿ, ಭೂಮಿ ತಾಯಿ. ಸೊ ಅಮ್ಮನ ಗುಣ ಇರೋದ್ರಿಂದ ಈ ನಂಬರ್ ಒಂಥರ ಸ್ಪೆಷಲ್ ಆಗಿದೆ. ಸೊ ಇನ್ ಇದು ಕೋರ್ಸ್ನ ಕಲೀರಿ, ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ತುಂಬ ರೇರ್ ಕೋರ್ಸ್ಗಳೆಲ್ಲ ಇವು. ಆಲ್ರೆಡಿ ಎಲ್ಲ ಇದ್ರ ಬಗ್ಗೆ ಹೇಳಿದ್ದೇನೆ, ನೀವು ಸೇರ್ತೀರ ಅಂತ ಅಂದ್ಕೊಂಡಿದ್ದೇನೆ. ಸೇರ್ಕೊಳ್ಳಿ, ಕಲೀರಿ, ನಿಮ್ಮ ಬಂಧು ಮಿತ್ರರಿಗೆ ಕಲಿಸಿರಿ. ಧನ್ಯವಾದ.